ಬಂದಿರೋ ಎಲ್ಲ ಹಿರಿಯರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಎಲ್ಲ ತಾಯಂದಿರಿಗೆ, ಹಾಗೆ ಈ ಕಾರ್ಯಕ್ರಮನ ವೀಕ್ಷಿಸ್ತಿರುವ ಎಲ್ಲ ನನ್ನ ವಿ I ಪಿಸ್ಗೆ, ಮತ್ತೆ ಅರವಿಂದ್ ಲಿಂಬಾವಳಿ ಸಾಹೇಬರಿಗೆ, ಮತ್ತೆ ಅವರ ಧರ್ಮಪತ್ನಿಯಾದ ಮಂಜುಳಾ ಅರವಿಂದ್ ಲಿಂಬಾವಳಿ ಮೇಡಮ್ ಅವ್ರಿಗೆ, ಮತ್ತೆ ಗೆಳೆಯ ರಾಜೇಶ್ ಅವ್ರಿಗೆ, ಎಲ್ರಿಗೂ ನಮಸ್ಕಾರ. ನಮ್ಮ ವರ್ತೂರವ್ರು ಇಲ್ಲಿ. ನಿಜಕ್ಕೂ ಒಂದು ಮಾತು ಹೇಳ್ತೀನಿ, ನಮ್ಮ ಪೀಳಿಗೆ ಅಲ್ಲದೆ, ಅಂದ್ರೆ ನಮ್ಗಿಂತ ಹಿರಿಕರು ಇದಾರಲ್ಲ, ಅವರಲ್ಲಿ ಜಾಸ್ತಿ ವಿಷಯ ಏನು ಅಂದ್ರೆ ನಾವು ತಿಳ್ಕೊಂಡಿರೋದು ಹಳ್ಳಿಕಾರ್ ಒಡೆಯರು ತುಂಬಾ ಇದ್ರು ಅಂತ ಫ್ಯಾಕ್ಟ್ ಒಪ್ಕೊಳ್ಳೋಣ. ಬಟ್ ನಮ್ ಪೀಳಿಗೆ ಅಂದ್ರೆ ನಮ್ ಜನರೇಷನ್ಗೆ ನಿಜವಾದ ಹಳ್ಳಿಕಾರ್ ಒಡೆಯ ಅಂದ್ರೆ varthur santhosh. ಈ ಮಾತನ್ನ ನಾನು ಹೇಳಿ ಏನಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಿಜಕ್ಕೂ ಈ ಏಜ್ ಅಲ್ಲಿ, ಅಂದ್ರೆ ನಮ್ಮ ಏಜ್ ಅಲ್ಲಿ ಎಲ್ರು ತುಂಬಾ ಡಿಸ್ಟ್ರಾಕ್ಷನ್ಸ್ ಇರುತ್ತೆ. ಯೂಶಲಿ ಪಬ್ಗೆ ಹೋಗೋದು, ಇನ್ನೇನೋ ಮಾಡೋದು ಅದೆಲ್ಲ ಇರುತ್ತೆ. ಅದು ಯಾವುದು ಇಲ್ಲದೆ ಒಂದು ಕನ್ಸ್ಟ್ರಕ್ಟಿವ್ ಆಗಿ ನಮ್ಮ ತಳಿ ಬಗ್ಗೆ ಎಲ್ರಿಗೂ ಜಾಗೃತಿ ಮೂಡಿಸ್ತಾ ಇರೋ ಒಬ್ಬನೇ ಅಂದ್ರೆ ನಮ್ಮ varthur santhosh ಅವರು. ನಿಜವಾಗ್ಲೂ ಇವ್ರು ಒಳ್ಳೇದಾಗ್ಬೇಕು, ಒಳ್ಳೇದಾಗ್ಲಿ, ಯಾಕೆಂದ್ರೆ ಒಳ್ಳೇದು ಒಳ್ಳೇದೇ ಆಗುತ್ತೆ. ದಯವಿಟ್ಟು ನೀವೆಲ್ರೂ ಪ್ರೋತ್ಸಾಹ ಮಾಡಿ. Love you so much, love you, thank you so much. ಇದೇ ಅಕ್ಟೋಬರ್ ಹನ್ನೊಂದನೇ ತಾರೀಕು ಮಾರ್ಟಿನ್ ಅನ್ನೋ ಸಿನಿಮಾ ಬಿಡುಗಡೆ ಆಗುತ್ತೆ, ದಯವಿಟ್ಟು ನೋಡಿ. ಇದೇ ವರ್ಷ ಡಿಸೆಂಬರ್ ಕೆ ಡಿ ಅನ್ನೋ ಸಿನಿಮಾನು ಬಿಡುಗಡೆ ಆಗುತ್ತೆ, ಅದನ್ನು ನೋಡಿ. ಎಲ್ಲ ಕನ್ನಡ ಕಲಾಭಿಮಾನಿಗಳು, ಎಲ್ಲ ಆಕ್ಟರ್ಸ್ಗಳು ಎಂಕರೇಜ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jaya Anjaneya.